ಎಲ್ಲರಿಗೂ ನಮಸ್ಕಾರ. Athe Sose Aduge Mane ಗೆ ಸ್ವಾಗತ. ಈ ವಿಡಿಯೋದಲ್ಲಿ Heerekayi sambar ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಎಣ್ಣೆ, ಜೀರಿಗೆ ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಖಾರ ಪುಡಿ, ಒಂದು ಸ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಕೊಬ್ಬರಿ ಪುಡಿ, ಹಸಿ ಕೊಬ್ಬರಿ ಇದು, ಮೆಣಸಿನ್ಕಾಯಿ ಎರಡರಿಂದ ಹಿಂಗೆ ಕಟ್ ಮಾಡಿಟ್ಟಿದ್ದೀನಿ ಸಣ್ಣದಾಗಿ ಹಿಂಗೆ, ಒಂದು ಸ್ಪೂನ್ ಮಸಾಲೆ ಪುಡಿ, ಸಾಂಬಾರು ಪುಡಿ, ಉಪ್ಪು ರುಚಿಗೆ ತಕ್ಕಷ್ಟು, ಅರಿಶಿನ ಪುಡಿ, ಒಂದಿಷ್ಟು ದಪ್ಪ ಬೆಲ್ಲ, ಕರಿಬೇವು, ತೊಗರಿ ತೊಗರಿಬೇಳೆ ಒಂದು ಬಟ್ಲದಷ್ಟು ತೊಗೊಂಡಿದ್ದೀನಿ, ಸಣ್ಣ ಬಟ್ಲದಲ್ಲಿ ಒಂದು ಬಟ್ಲ, ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಬಾದಾಮಿ ಹಣ್ಣು ಅಂತಿರಲ್ಲ ಟೊಮೊಟೊ ಹಣ್ಣು, ಅದನ್ನು ಎರಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಸಣ್ಣದು ಈರುಳ್ಳಿ, ಒಂದು ದೊಡ್ಡದು ಹೀರೆಕಾಯಿ ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಸಣ್ಣದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು. ಇದು ಟೊಮೊಟೊ ಹಣ್ಣು ಹುಳಿ ಬರಲ್ಲ, ಹಂಗಾಗಿ ಸ್ವಲ್ಪ ಜಾಸ್ತಿ ಟ ಹುಣಸೆಹಣ್ಣು ಹಾಕಿದ್ದೀನಿ. ತೊಗರಿಬೇಳೆ ಮೂರು ಸರಿ ತೊಳೆದು ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ ಹಿಂಗೆ. ಇದಕ್ಕೆ ಹೀರೆಕಾಯಿ ಮತ್ತು ಟೊಮೊಟೊ ಹಣ್ಣು, ಈರುಳ್ಳಿ ಒಂದು, ಬೆಳ್ಳುಳ್ಳಿ, ಖಾರ ಪುಡಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅರಿಶಿನ ಪುಡಿ ಮತ್ತು ಉಪ್ಪು ಇಷ್ಟನ್ನು ಹಾಕಿ ಒಂದು ಲೋಟದಷ್ಟು ನೀರು ಹಾಕ್ತೀನಿ ನಾನು. ಇದನ್ನು ಕುದಿಯೋಕೆ ಇಡ್ತೀನಿ ನಾನೀಗ. ಇದರ ಜೊತೆಗೆ ಹುಣಸೆಹಣ್ಣಿನ ರಸನೂ ಹಾಕ್ತೀನಿ ಈಗಲೇ. ಎಲ್ಲದನ್ನೂ ಮಿಕ್ಸ್ ಕುಕ್ಕರಲ್ಲಿ ಹಾಕ್ಕೊಂಡಿದ್ದೀನಿ. ಹಿಂಗೆ ಚೆನ್ನಾಗಿ ಕಲಿಸ್ಬಿಡ್ರಿ ಇದನ್ನ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ರಿ, ಒಂದು ಎರಡು ಮೂರು ಡ್ರಾ ಸ್ವಲ್ಪ ಈ ಥರ ಎಣ್ಣೆ ಹಾಕ್ಕೊಳ್ರಿ. ಎಣ್ಣೆ ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಿಬಿಡ್ರಿ. ಕುಕ್ಕರ್ ಮುಚ್ಚಿಟ್ಟು ಒಂದು ಐದು ವಿಷಲ್ ಹೊಡೆಸ್ರಿ. ವಿಷಲ್ ಆದಮೇಲೆ ಹೇಗಾಗಿದೆ ಅಂತ ತೋರಿಸ್ತೀನಿ ನಾನು ನಿಮಗೆ ಆಮೇಲೆ.
A few moments later.
ಐದು ವಿಷಲ್ ಆಗಿದೆ, ಹೇಗಾಗಿದೆ ಅಂತ ತೋರಿಸ್ತೀನಿ. ಈ ಥರ ಬಂದಿದೆ.
ಇದಕ್ಕೆ ನೀರೇನು ಜಾಸ್ತಿ ಹಾಕೋದು ಬೇಕಾಗಿಲ್ಲ, ಇಷ್ಟೇ ನೀರೇ ಸಾಕಿದಕ್ಕೆ. ಕುಕ್ಕರ್ ಕೆಳಗೆ ಇಟ್ಕೊಂಡು ಈ ಥರ ಮಸ್ಕೊಂತೀನಿ ಸ್ವಲ್ಪ, ತುಂಬ ಏನು ಬೇಕಾಗಿಲ್ಲ, ಸ್ವಲ್ಪ ಅಲ್ಲಲ್ಲೇ ಗಟ್ಟಿಗಿರುತ್ತೆ ಬೇಳೆ ಸ್ವಲ್ಪ ಏನಾರು ಇತ್ತು ಅಂತಂದಾಗ ಈ ಥರ ಹಿಂಗೆ ಮಸ್ಕೊಂತೀನಿ. ತುಂಬ ನೀರಿಗೂ ಬೇಡ, ತುಂಬ ಗಟ್ಟಿಗೂ ಬೇಡ, ಮೀಡಿಯಮ್ ಅಷ್ಟೇ. ಇದು ರೊಟ್ಟಿಗೆ ಚಪಾತಿಗೆ ಹಚ್ಕೋಬೇಕಾದ್ರೆ ಬಾಯಲ್ಲಿ ಸಿಗ್ಬೇಕು ನಮಗೆ, ಹಂಗಾಗಿ ಸ್ವಲ್ಪನೇ ಈ ಥರ ಮಾಡ್ತೀನಿ ನಾನು. ಇದಕ್ಕೀಗ ಅದು ಮಸಾಲ ಪುಡಿ ಆವಾಗಲೇ ಗ ಸಾಂಬಾರು ಪುಡಿ ತೋರಿಸಿದ್ದಿಲ್ಲ, ಈಗ ಹಾಕ್ತಾಯಿದ್ದೀನಿ ನಾನು ಅದನ್ನು, ಆವಾಗ ಹಾಕಿದ್ದಿಲ್ಲ ನಾನು ಅದನ್ನು. ಇದಕ್ಕೆ ಕೊಬ್ಬರಿ ಹಾಕ್ಕೊತೀನಿ ಈಗ, ಮತ್ತು ಸ್ವಲ್ಪ ಬೆಲ್ಲ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಿಷ್ಟು. ಇದಕ್ಕೆ ಒಗ್ಗರಣೆ ಹಾಕಬೇಕೀಗ. ಒಗ್ಗರಣೆ ಹಾಕೋದು ತೋರಿಸ್ತೀನಿ. ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದೀನಿ. ಜೀರಿಗೆ, ಸಾಸಿವೆ, ಕರಿಬೇವು ಅಷ್ಟೇ ಹಾಕಿರೋದು ನಾನು. ಇದನ್ನು ಇದಕ್ಕೆ ಸಾರಿಗೆ ಹಾಕ್ಕೊತೀನಿ ನಾನೀಗ. ಒಗ್ಗರಣೆ ಹಾಕ್ಕೊಂಡಿದ್ದೀನಿ, ಎಲ್ಲ ಮಿಕ್ಸ್ ಮಾಡ್ಕೊತೀನಿ ಇದನ್ನೀಗ. ಕೊಬ್ಬರಿ ಎಲ್ಲ ಮಸಾಲ ಪೌಡ್ರು ಈಗ ಹಾಕಿದ್ನಲ್ಲ ಸಾಂಬಾರು ಪೌಡ್ರು, ಅದನ್ನು ಹಾಕಿದ ಮೇಲೆ ಬೆಲ್ಲ ಎಲ್ಲ ಹಾಕಿದ್ದೀನಲ್ಲ, ಇದೊಂದು ಸ್ವಲ್ಪ ಒಂದು ಕುದಿ ಕುದಿಸ್ಕೊಳ್ಳೋಣ ಈಗ. ಒಂದೆರಡು ಕುದಿ ಕುದಿಲಿದು ಮಸಾಲ ಪೌಡ್ರು ಬೆಲ್ಲ ಎಲ್ಲ ಈಗ ಹಾಕಿದ್ದೀನಲ್ಲ, ಎಲ್ಲ ಮಿಕ್ಸ್ ಆಗಬೇಕದು. ಹಂಗಾಗಿ ಒಂದೆರಡು ಕುದಿ ಕುದಿಸ್ಕೊತೀನಿ ಇದು ನಿಮಗೆ. ಇದನ್ನು Heerekayi sambar ಅಂತಲೂ ಕರೀತಾರೆ, ಹೀರೆಕಾಯಿ ಮಸ್ಕಾಯಿ ಅಂತಲೂ ಕರೀತಾರೆ ಇದನ್ನು. ಒಂದು ನಿಮಿಷ ಕುದಿಸಿದೀನಿ ನೋಡ್ರಿ, ಈ ಥರ ಕುದೀತಾ ಇದೆ ಚೆನ್ನಾಗಿ. ಇಷ್ಟ ಆದರೆ ಸಾಕದು. ಈ ಥರ Heerekayi sambar ರೆಡಿ ಇದೆ. ಅನ್ನದ ಜೊತೆಗೆ, ರೊಟ್ಟಿ ಜೊತೆಗೆ, ಬಿಸಿ ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ಬಿಸಿ ಮುದ್ದೆ ಜೊತೆಗೂ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.